ನಮಸ್ಕಾರ ಸ್ನೇಹಿತರೆ, welcome to my channel Kannada facts. ಜಗತ್ತಿನಲ್ಲಿ ಸುಮಾರು 800 ಕೋಟಿ ಜನರಿದ್ದಾರೆ. ಒಬ್ಬರು ಇನ್ನೊಬ್ಬರಿಗಿಂತ ವಿಭಿನ್ನವಾಗಿದ್ದಾರೆ ಹಾಗೂ ವಿಚಿತ್ರವಾಗಿದ್ದಾರೆ. ಇಂದಿನ ವಿಡಿಯೋದಲ್ಲಿ ನಾವು ಇದೇ ರೀತಿ ವಿಚಿತ್ರ ಹಾಗೂ ವಿಭಿನ್ನವಾದ ಬಾಡಿ ಪಾರ್ಟ್ಸ್ ಹೊಂದಿರುವ ಜನರ ಬಗ್ಗೆ ತಿಳಿಸಲು ಹೊರಟಿದ್ದೇವೆ. ಹೇಗೆ ಈ ಜನರು ಬೇರೆ ಜನರಿಗಿಂತ ವಿಚಿತ್ರವಾದ ಹಾಗೂ ವಿಭಿನ್ನವಾದ ಬಾಡಿ ಪಾರ್ಟ್ಸ್ ಹೊಂದಿದ್ದಾರೆ ಎಂದು ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ನಮ್ಮ ಚಾನೆಲನ್ನು ಇಲ್ಲಿಯವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕನನ್ನು ಆನ್ ಮಾಡಿ. ನಂಬರ್ 6, ಈ ಮಹಿಳೆಯನ್ನು ನೋಡಿ. ಈ ಮಹಿಳೆಯು ತನ್ನ ದೊಡ್ಡದಾದ ಕಣ್ಣುಗಳಿಂದಲೇ ಜಗತ್ತಿನಲ್ಲಿ ಪ್ರಸಿದ್ಧವಾದವರು. ಇವರ ಹೆಸರು ಕೀಮ್ ಗುಡ್ಮ್ಯಾನ್. 12 ಮಿಲಿಮೀಟರ್ ದಪ್ಪದಾದ ಕಣ್ಣುಗಳನ್ನು ಇವರು ಹೊಂದಿದ್ದಾರೆ ಮತ್ತು ಇವರಿಗೆ ಇವರ ಕಣ್ಣುಗಳು ಇಷ್ಟು ದೊಡ್ಡದಾಗಿದೆ ಎಂದು ತಿಳಿದದ್ದು ಕೆಲವು ವರ್ಷಗಳ ಹಿಂದೆ. ಒಂದು ದಿನ ಇವರ ತಲೆಗೆ ಹಾಕಿ ಸ್ಟಿಕ್ ಬಲವಾಗಿ ಬಡಿದದ್ದರಿಂದ ಇವರ ಕಣ್ಣುಗಳು ಹೊರಗಡೆ ಬಂದವು. ಅಂದಿನಿಂದಲೂ ಇವರು ತಮ್ಮ ಕಣ್ಣುಗಳನ್ನು ಹೊರಗಡೆ ಮತ್ತು ಒಳಗಡೆ ಎಳೆದುಕೊಳ್ಳುವ ಶಕ್ತಿಯನ್ನು ಹೊಂದಿದ್ದಾರೆ. ನಂಬರ್ 5, ಇವರ ಹೆಸರು ಗ್ಯಾರಿ ಟ್ಯಾನಲ್ ಅಂತ. ಇವರ ಸ್ಕಿನ್ ರಬ್ಬರ್ ಥರ ನಾವು ಹೇಗೆ ಬೇಕಾದರೂ ಹಾಗೆ ಎಳೆಯಬಹುದು. ಇವರು ತಮ್ಮ ರಬ್ಬರ್ ಸ್ಕಿನ್ನಿಂದ ಜಗತ್ತಿನಲ್ಲಿ ತುಂಬ ಪ್ರಸಿದ್ಧವಾಗಿದ್ದಾರೆ ಹಾಗೂ ಗಿನ್ನಿಸ್ ರೆಕಾರ್ಡನ್ನು ಹೊಂದಿದ್ದಾರೆ. ಇವರ ಸ್ಕಿನ್ನನ್ನು 6.5 ಇಂಚಿನವರೆಗೂ ಎಳೆಯಬಹುದು ಹಾಗೂ ಇವರು ಸ್ಟ್ರೆಚೇಬಲ್ ಸ್ಕಿನ್ ಮ್ಯಾನ್ ಎಂದಲೇ ಫೇಮಸ್ ಆಗಿದ್ದಾರೆ. ಇವರು ತಮ್ಮ ಕುತ್ತಿಗೆಯ ಬಳಿ ಇರುವ ಸ್ಕಿನ್ನಿಂದ ಇವರ ಬಾಯಿಯನ್ನು ಸಹ ಮುಚ್ಚಿಕೊಳ್ಳುತ್ತಾರೆ. ನಂಬರ್ 4, ಇವರ ಹೆಸರು ಸಾರಾ ಮೆಸ್ಸಿ. ಇವರು ಅಮೆರಿಕದ ನಾಗರಿಕರಾಗಿದ್ದು ಜಗತ್ತಿನಲ್ಲಿಯೇ ಅತಿ ದೊಡ್ಡ ಹಿಪ್ಸ್ ಹೊಂದಿರುವ ರೆಕಾರ್ಡ್ ಇವರ ಹೆಸರಿನಲ್ಲಿದೆ. ಇವರ ಹಿಪ್ಸ್ ಸುಮಾರು 7.5 ಫೀಟ್ನಷ್ಟು ಅಗಲವಾಗಿದೆ ಹಾಗೂ ಜಗತ್ತಿನಲ್ಲಿ ಅತಿ ದೊಡ್ಡ ಹಿಪ್ಸ್ ಹೊಂದಿರುವ ಮಹಿಳೆ ಇವರಾಗಿರುತ್ತಾರೆ. ಇಷ್ಟು ದೊಡ್ಡ ಹಿಪ್ಸ್ ಹೊಂದಿರುವ ಕಾರಣ ಇವರು ತಮ್ಮ ದಿನನಿತ್ಯದ ಕಾರ್ಯಗಳಲ್ಲಿ ಹಾಗೂ ತಮ್ಮ ಜೀವನದಲ್ಲಿ ತುಂಬಾ ತೊಂದರೆಗಳನ್ನು ಅನುಭವಿಸುತ್ತಿದ್ದಾರೆ. ನಂಬರ್ 3, ಈ ವ್ಯಕ್ತಿಯ ಹೆಸರು ಶ್ರೀಧರ್. ಇವರು ಮೂಲತಃ ಪುಣೆಯ ನಿವಾಸಿಯಾಗಿದ್ದು ಜಗತ್ತಿನಲ್ಲಿ ಅತಿ ದೊಡ್ಡ ನೇಲ್ಸ್ ಹೊಂದಿರುವ ರೆಕಾರ್ಡನ್ನು ತಮ್ಮ ಹೆಸರಿನಲ್ಲಿ ಇರಿಸಿಕೊಂಡಿದ್ದಾರೆ. ಇವರ ನೇಲ್ಸ್ ಸುಮಾರು 12 ಫೀಟ್ ಉದ್ದ ಇದ್ದು ಈ ನೇಲ್ಸ್ ಅನ್ನು ಇವರು 12 ವರ್ಷದಿಂದ ಕಾಯ್ದುಕೊಂಡು ಬಂದಿದ್ದಾರೆ. ಆದರೆ ಇತ್ತೀಚೆಗೆ ವಯಸ್ಸಾದ್ದರಿಂದ ಇವರಿಗೆ ತುಂಬ ಆರೋಗ್ಯದಲ್ಲಿ ಏರುಪೇರಾಗುತ್ತಿತ್ತು. ಕಾರಣ ಇವರು ತಮ್ಮ ನೇಲ್ಸ್ ಅನ್ನು ಕಟ್ ಮಾಡಿಕೊಂಡಿದ್ದಾರೆ. ಆದರೂ ಇವರು ತಮ್ಮ ನೇಲ್ಸ್ ಮೇಲಿರುವ ಪ್ರೀತಿಯಿಂದ ಅದನ್ನು ಮ್ಯೂಸಿಯಂನಲ್ಲಿ ಇರಿಸಿದ್ದಾರೆ. ನಂಬರ್ 2, ಈ ವ್ಯಕ್ತಿಯ ಹೆಸರು ಟಾಮಿ. ಈ ವ್ಯಕ್ತಿಯು ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರೈವೇಟ್ ಪಾರ್ಟ್ ಹೊಂದಿರುವ ಗಿನ್ನಿಸ್ ರೆಕಾರ್ಡನ್ನು ಹೊಂದಿದ್ದಾರೆ. ಇವರ ಲಿಂಗವು ಸುಮಾರು 14 ಇಂಚು ಉದ್ದವಾಗಿದೆ. ಇವರು ಮೂಲತಃ ಇಂಗ್ಲೆಂಡ್ನ ನಿವಾಸಿಯಾಗಿದ್ದು ಜಗತ್ತಿನಲ್ಲಿ ಅತಿ ದೊಡ್ಡ ಪ್ರೈವೇಟ್ ಪಾರ್ಟ್ ಹೊಂದಿರುವ ರೆಕಾರ್ಡನ್ನು ಇವರ ಹೆಸರಿನಲ್ಲಿ ಇರಿಸಿಕೊಂಡಿದ್ದಾರೆ.
ನಂಬರ್ 1, ಈ ಮಹಿಳೆಯ ಹೆಸರು ಮರ್ಸಿ. ಇವರು ಮೂಲತಃ ಜರ್ಮನ್ನ ಮಾಡೆಲ್ ಆಗಿದ್ದಾರೆ. ಜಗತ್ತಿನಲ್ಲೇ ಅತ್ಯಂತ ದೊಡ್ಡ ಬ್ರೆಸ್ಟ್ ಹೊಂದಿರುವ ರೆಕಾರ್ಡನ್ನು ಈ ಮಹಿಳೆಯು ತಮ್ಮದಾಗಿಸಿಕೊಂಡಿದ್ದಾರೆ. ಇವರ ಒಂದು ಬ್ರೆಸ್ಟ್ ಸುಮಾರು 16 ಕೆಜಿಯಷ್ಟಿದೆ. ಮತ್ತೆ ಇವರು ಇದನ್ನು ಬೆಳೆಸಲು ಯಾವುದೇ ರೀತಿ ಕೆಮಿಕಲ್ ಅಥವಾ ಸರ್ಜರಿಯನ್ನು ಮಾಡಿಸಿಕೊಂಡಿಲ್ಲ. ಸೊ ಫ್ರೆಂಡ್ಸ್, ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ಇದೇ ಥರ ಇಂಟ್ರೆಸ್ಟಿಂಗ್ ಫ್ಯಾಕ್ಟನ್ನು ಕನ್ನಡದಲ್ಲಿ ತಿಳಿದುಕೊಳ್ಳಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.